ನನ್ ಗುರಿ ಇತ್ತು. ಎಲ್ರು ಹೇಳಿದ್ರು, ಫಸ್ಟ್ ಇಯರ್ ನೀನು ಪ್ರಿಲಿಮ್ಸ್ ಪಾಸ್ ಮಾಡ್ತೀಯ, ಸೆಕೆಂಡ್ ಇಯರ್ ಮೇನ್ಸ್ ಪಾಸ್ ಮಾಡ್ತೀಯ, ಥರ್ಡ್ ಇಯರ್ ಒಂದು ರ್ಯಾಂಕ್ ಬರಬಹುದು ಅಂತ. ಬಟ್ ಒಳಗೊಳಗೆ ನಾನು ಅನ್ಕೊಳ್ತಿದ್ದೆ, ನನ್ನ ಹತ್ರ ಅಷ್ಟು ಸಮಯ ಇಲ್ಲ, ನನ್ನ ಸ್ಕೀಮ್ ಆಫ್ ಥಿಂಗ್ಸ್ ಅಲ್ಲಿ, ನನ್ನ ಯೋಜನೆಯಲ್ಲಿ, ನನ್ನ ಬಜೆಟ್ ನಲ್ಲಿ ಇಷ್ಟೇ ಡೆಡ್ ಲೈನ್, ನನ್ನ ಡೆಡ್ ಲೈನ್ is approaching. ಎಲ್ರು ಸಿನಿಮಾ ನೋಡ್ಲಿಕ್ಕೆ ಹೋಗೋರು, ಎಲ್ರು ಊಟ ಮಾಡ್ಲಿಕ್ಕೆ ಹೋಗೋರು, ಬಾವರ್ಚಿ ಬಿರಿಯಾನಿ ತಿನ್ಲಿಕ್ಕೆ ಹೋಗೋರು, ಅದ್ಯಾವ್ದೋ ಇನ್ನೊಂದ್ ಹೋಗ್ತಿದ್ರು. ನಾನು ಕೂತ್ಕೊಳ್ತಾ ಇದ್ದೆ, Ravi, no, you don't have that right, ನಿನಗ ಹಕ್ಕಿಲ್ಲ, remember who you are. MG Bilagi sir ನನಗೆ 3 ಅಸ್ತ್ರ ಕೊಟ್ಟು ಕಳಿಸರ್ ನನ್ನ ಗುರುಗಳು. ಅಗೇನ್ ರವಿ, 3, ನೀನ್ ಏನು ಒಯ್ತೀಯೋ ಇಲ್ಲ ಹೈದರಾಬಾದ್ಗೆ ಹೋಗ್ಬೇಕಾದ್ರೆ ಈ 3 ನೆನಪಿಟ್ಕೊಂಡು ಹೋಗು. ಏನು ಸರ್? ನೀನ್ ಯಾರು ಎಂಬುದನ್ನು ನೆನಪಿಡು. Who are you, ನೀನ್ ಯಾರು ಎಂಬುದನ್ನು ನೆನಪಿಡು. And why are you here, ಅಲ್ಲಿ ನೀನ್ ಯಾಕೆ ಹೋಗ್ತಿದ್ಯಾ ಅನ್ನೋದನ್ನ ನೆನಪಿಡು. Why are you here and what are you doing, ಏನ್ ಮಾಡ್ತೀಯಾ? ನನ್ನ ಮೊಬೈಲಲ್ಲಿ, ನನ್ನ ಡೋರ್ ಬಾಕ್ಲಲ್ಲಿ, ನಾನು ಮಲಗಬೇಕಾದ್ರೆ ಆ ಸುಣ್ಣದ ಗೋಡೆ ಮೇಲೆ ಎಲ್ಲ ಹಾಗೆ, who am I, why I am here and what I am doing ನಾವ್. ನಾನು ಯಾರು? ನಾನು ರವಿ ದ್ಯಾಮಪ್ಪ ಚನ್ನಣ್ಣವರ್, ನೀಲ್ಗುಂದದ ಸಣ್ಣ ಹಳ್ಳಿಯವನು. ನನ್ನ ಹಿನ್ನೆಲೆ ಹೀಗಿದೆ, ನನ್ನನ್ನು ನಂಬಿಕೊಂಡು ಇಷ್ಟು ಜನ ಇದ್ದಾರೆ, ಅವ್ರದೆಲ್ಲ ನಾನು ದೇಖರೇಖಿ ಮಾಡ್ಬೇಕು, ಅವ್ರನ್ನೆಲ್ಲ ನೋಡ್ಬೇಕು. ಬುಧವಾರ ಸಂತಿಗೆ ಹೋದ್ರೆ ಪರಿಪೂರ್ಣ ಕಾಯಿಪಲ್ಯ ತರ್ಲಿಕ್ಕಾಗ್ಲಾರ್ದಂತ ಮನೆತನ. ಒಂದ್ ವೇಳೆ ಡಾಕ್ಟ್ರು 4-5 ಔಷಧಿಗಳನ್ನ ಬರೆದು ಕೊಟ್ಬಿಟ್ರೆ ಬರೀ 2 ಔಷಧಿಗಳನ್ನ ತಂದ ಮನೆತನ. ಬಹಳ ಪಂಚಮಿಗೆ ಜಾತ್ರೆಗೆ ಊರವರೆಲ್ಲ ಉಸುಳು ಅಳ್ಳಿಟ್ಟಿ ವಿಂಡ್ ಮಾಡಿದ್ರಂದ್ರ ಗೋಧಿ ಕಲಸಿ ಭರ್ಜರಿ ಗೋಧಿ ಹಿಟ್ಟಿಲ್ಲೇ ಒಂದು ಅಳ್ಳಿಟ್ ಮಾಡಿ ಒಂದ್ ಮಾಡಿ ಸಿಕ್ಕಾಪಟ್ಟೆ ಖಾರ ಮಾಡ್ಬಿಡಕ್ ನಮ್ಮವ್ವ ಉಸುಳನ್ನ. ಯಾಕೆ ಬೇವ ಇಷ್ಟ ಖಾರ ಮಾಡ್ತಿದೆ, ತಮ್ಮಗ ಬಹಳ ಬಾಯಾರಿಕೆ ಆಗುತ್ತಲ್ಲಮ್ಮ, ಹಂಗ್ಯಾಕ್ ಮಾಡ್ತಿ? ಇಲ್ಲಲ್ಲೇ ಇಲ್ಲಲ್ಲೋ, ಹೆಚ್ಚಿಗೆ ನೀರಡಿಕೆ ಬಹಳ ಖಾರ ಆತಂದ್ರ ನೀರ್ ಕುಡ್ದಾರ ಹೊಟ್ಟೆ ತುಂಬಲಿ ಅಂತ ಹೇಳಿ ಮಾಡ್ತೇನೆ. ಖಾರ ಹೆಚ್ಚಿಗೆ ಖಾರ ಆಯ್ತಂದ್ರ ನೀರ್ ಕುಡ್ದಾರ ಹೊಟ್ಟೆ ತುಂಬಿಳ್ಳಿ ಅಂತ ಇನ್ನೊಂದು ಉಂಡಿ ಕೇಳಿದ್ರೆ ಎಲ್ಲಿಂದ ಕೊಳ್ಳಿ? ಪಂಚಮ್ಯಾಗ ನನ್ನ ತಾಯಿ ರತ್ನವ್ವ ಹೇಳಿದ್ಲು, ಓ ನನ್ ಮನಿ ಇಂಥದಲ್ಲಪ್ಪ, ನಾನು ಇಂಥ ಹುಡುಗ, ಹೊರ ತರಬೇಕಲ್ಲ ಅವರನ್ನ, ಹ್ಯಾಗ ಹೊರಗೆ ತರೋದು? ಸ್ವಾಮೀಜಿ ಹೇಳ್ಬಿಟ್ಟಿದ್ರು, ಬಡತನ ಅನ್ನೋದು ಶಾಪ ಅಲ್ಲ, ಅಜ್ಞಾನ ಅನ್ನೋದು ಒಂದು ಶಾಪ ಅಲ್ಲ, ಅದರಿಂದ ಹೊರಬರದೆ ಹೋದರೆ, if you are unable to come out of poverty and ignorance, that is a real curse. ಹಾಗೆ ಹೇಳ್ಬಿಟ್ಟಿದ್ದಾರೆ. ಆಮೇಲೆ ಇನ್ನೊಂದು ಮಾತು ಹೇಳ್ಬಿಟ್ರು ಅವರು, ಪ್ರತಿ ಮಗುವಿಗೂ ಜಗತ್ತನ್ನಾಳೋ ಶಕ್ತಿ ಇದೆ. ಏನೋ ನಿನಗೂ ಉಳಿದವ್ರಿಗೆ ವ್ಯತ್ಯಾಸ, ಜಗತ್ತಿನಲ್ಲಿ ಸಾಧನೆ ಮಾಡೋರ್ಗೂ ನಿನಗಿರೋ ವ್ಯತ್ಯಾಸ ಏನು? ಏನಿದೆ ವ್ಯತ್ಯಾಸ? ಅವ್ರಿಗಿರೋದು ಎರಡೇ ಕೈ, ಎರಡೇ ಕಾಲು, ಅದೇ ಮೆದುಳು, ಅದೇ ಅವಸ್ಥೆಗಳು, ಅದೇ.